ಜನತೆಗೆ ಮತ್ತು ಎಲ್ಲ ಯಾತ್ರಾರ್ಥಿಗಳು ಕೂಡ ನಮಸ್ಕಾರ ಮಾಡ್ತಾ ಇದ್ದೇವೆ. ಈ ದಿನ ನಮ್ಮ ನಮ್ಮ ಬೇಲೂರು ದೇವಸ್ಥಾನದ ಮುಂಭಾಗದಲ್ಲಿ ಯಾರು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿದ್ರು ಕೂಡ ಪಾರ್ಕಿಂಗ್ ಮಾಡಿ ವಾಹನಗಳನ್ನು ಬಿಟ್ಟು ಹೋಗ್ತಾರೋ ಅಂತಹ ವಾಹನಗಳಿಗೆ ವೀಲ್ ಲಾಕ್ ಹಾಕೋದ್ರ ಮುಖಾಂತರ ಮತ್ತೆ ಅದಕ್ಕೆ ಮಾನ್ಯ ಡಿ ಸಿ ಅವರ ಆದೇಶದ ಮೇಲೆಗೆ ಫೈನ್ ಕೂಡ ಇಂಪೋಸ್ ಮಾಡ್ತಾ ಇದ್ದೀವಿ. ಯಾರು ಕೂಡ ಆ ವಾಹನಗಳನ್ನ ದೇವಸ್ಥಾನದ ಮುಂಭಾಗದಲ್ಲಿ ಹಾಕಬಾರ್ದು. ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಪಾರ್ಕಿಂಗ್ ವ್ಯವಸ್ಥೆಗೆ ಹೋಗಿ ಹಾಕಬೇಕಾಗತ್ತೆ ಅವ್ರ ವಾಹನಗಳನ್ನ. ಮತ್ತೆ ಬಂದಂತವರು ಒಳಗಡೆಯಿಂದ ಬಂದಂತವ್ರನ್ನ ಹತ್ತಿಸ್ಕೊಳ್ಳೋಕ್ಕೋಸ್ಕರ ನಿಂತ್ಕೊತೀವಿ, ಗಂಟೆಗಳ ನಿಂತ್ಕೊಳ್ಳೋಂಥ ವ್ಯವಸ್ಥೆ ಇರೋದಿಲ್ಲ. ಅವ್ರು ಬಂದ್ರೆ ವೆಹಿಕಲ್ ಬಂದ ತಕ್ಷಣ ವಾಪಸ್ ಅವರು ಒಂದು ಎರಡರಿಂದ ಮೂರು ನಿಮಿಷಗಳಲ್ಲಿ ಈ ಜಾಗ ಖಾಲಿ ಮಾಡಿ ಹೋಗುವಂಥದ್ದು. ಬೇರೆ ವಾಹನಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಲೂ ಕೂಡ ನಾವು ಈ ಮೂಲಕ ಹೇಳ್ತಾ, ಯಾವುದೇ ನಾನು ಇದೇ ಊರಿನವನು, ನಮ್ಗೆ ಅವಕಾಶ ಕೊಡಿ, ಏನೂ ಕೇಳಬಾರ್ದು, ಎಲ್ಲರಿಗೂ ಕಾನೂನು ಪ್ರಕಾರ ಒಂದೇ ಇದೆ. ಎಲ್ಲ ವಾಹನಗಳು ಕೂಡ ಹಿಂದ್ಗಡೆ ಪಾರ್ಕಿಂಗ್ ಪ್ಲೇಸ್ ಇದೆ, ಪಾರ್ಕಿಂಗ್ ಪ್ಲೇಸ್ಗೆ ಹಾಕ್ಬೇಕು ಅಂತ ಹೇಳಿ. ಮತ್ತೆ ಅಕಸ್ಮಾತ್ ಇಲ್ಲಿ ಹಾಕಿದ್ರೆ ಯಾವುದೇ ರೀತಿಯಾದಂತಹ ವಿನಾಯಿತಿ ಇಲ್ಲದೇ ದಂಡ ವಿಧಿಸಲಾಗುತ್ತೆ. ಫೈನ್ ಐನೂರು ರೂಪಾಯಿ ದಂಡವನ್ನು ವಿಧಿಸಲಿಕ್ಕೆ ಡಿ ಸಿ ಅವರ ಆದೇಶ ಮಾಡಿದ್ದೀವಿ, ಅದೇ ಪ್ರಕಾರ ಮಾಡ್ತಾ ಇದ್ದೀವಿ.